Hi ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಅದೇನಪ್ಪಾ ಅಂದ್ರೆ cancer treatment ಬಗ್ಗೆ. cancer treatment ಕೂಡ cancer ತರನೇ ತುಂಬಾನೇ ಕಾಂಪ್ಲಿಕೇಟೆಡ್. ಸೊ ನಾವಿಲ್ಲಿ ಮೇನ್ ಆಗಿ ನೋಡ್ಬೇಕಾಗಿರೋದು ರಿಪೋರ್ಟ್ಸ್ ಅಂಡ್ ರಿಸಲ್ಟ್ಸ್. ಇವೆರಡು ಪರ್ಫೆಕ್ಟ್ ಆಗಿರೋ ಹಾಸ್ಪಿಟಲ್ ಎಲ್ಲಿದೆ ಅಂತ ನಿಮ್ಗೆ ಡೌಟ್ ಇದೆಯಾ? ಸೊ ನಾನು ಇವಾಗ ನಿಮ್ ಡೌಟ್ ಕ್ಲಿಯರ್ ಮಾಡೋದಕ್ಕೆ ಪುನರ್ಜನ ಆಯುರ್ವೇದ ಹಾಸ್ಪಿಟಲ್ ಒಳಗಿದ್ದೀನಿ. ಅಂಡ್ ಇಲ್ಲಿ ಸಾಕಷ್ಟು ರೋಗಿಗಳಿಗೆ ಪುನರ್ಜನ್ಮ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂಡ್ ಗ್ರೇಟ್ ರಿಸಲ್ಟ್ ಕೂಡ ಸಿಕ್ಕಿದೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಕೊಡೋ ಟ್ರೀಟ್ಮೆಂಟ್ ನಿಮ್ಗೆ ಯಾವುದೇ ರೀತಿ ಪೇನ್ ಇರೋದಿಲ್ಲ. ಅಂಡ್ ವೀಕ್ಲಿ ಒನ್ಸ್ ಇವ್ರು ನಿಮ್ಗೆ ಕಾಲ್ ಮಾಡ್ತಾರೆ. ಅಂಡ್ ನಿಮ್ಗೆ ಏನೇ ಡೌಟ್ ಇದ್ರು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ಇವ್ರು ಖಂಡಿತ ರೆಸ್ಪಾನ್ಸ್ ಮಾಡ್ತಾರೆ. ಆಯುರ್ವೇದದಲ್ಲಿ ಇಂಟಿಗ್ರೇಟೆಡ್ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ನೀವು ಬೇರೆ ಯಾವುದೇ ಟ್ರೀಟ್ಮೆಂಟ್ ತಗೊಂಡ್ರು ಅದ್ರ ಜೊತೆ ಈ ಟ್ರೀಟ್ಮೆಂಟ್ ನ ಆರಾಮ್ಸಾಗಿ ತಗೋಬಹುದು. ಇದು ನಿಮ್ಗೆ ತುಂಬಾನೇ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅಂಡ್ ಸ್ವತಃ ಪೇಷಂಟ್ಸ್ ಇದ್ರ ಬಗ್ಗೆ ಹೇಳಿದ್ದಾರೆ. ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಎಲ್ಲಿಂದ ಬಂದಿರೋದು ನೀವು?
ಸರ್, ಯಶವಂತಪುರ ಸರ್.
ಯಾರು ಪೇಷಂಟ್ ಯಾರು ಸರ್?
ನಮ್ಮ ಮಿಸಸ್ ಸರ್.
ಸರ್, ಏನ್ cancer ಇದೆ ಅವ್ರಿಗೆ?
Breast cancer sir.
Sir, ನಿಮ್ಮ ಮಿಸಸ್ಗೆ ಸ್ಟಾರ್ಟಿಂಗ್ cancer ಇದೆ ಅಂತ ಹೇಗೆ ಗೊತ್ತಾಯ್ತು ಸರ್ ನಿಮ್ಗೆ?
ಸರ್, ಅವ್ರಿಗೆ ಇಲ್ಲಿ ಪೇನ್ ಬರ್ತಾ ಇತ್ತು. ಯಶವಂತಪುರಲ್ಲಿ ಒಂದು ಕ್ಲಿನಿಕ್ ಅಲ್ಲಿ ತೋರಿಸ್ತಾ ಇದ್ದ. ಅವ್ರು ಏನಿಲ್ಲ, ಬಾಡಿ ವೆಯ್ಟ್ ಆಗಿದೆ, ಅದರಿಂದ ನೋವಿದೆ ಅಂತ ಪೇನ್ ಕಿಲ್ಲರ್ ಕೊಡ್ತಾ ಇದ್ರು. ಆಮೇಲೆ 6 ತಿಂಗಳು 7 ತಿಂಗಳು ಆಯ್ತು. ಅವ್ರಿಗೆ ಇದು ಪೇನ್ ಜಾಸ್ತಿ ಆಗ್ತಾ ಬಂದ್ಮೇಲೆ ಅದೇನೋ 2 ಟೆಸ್ಟ್ ಮಾಡಿದ್ರು ಸೂಜಿಯಲ್ಲಿ. ಆ ಟೆಸ್ಟ್ ಆದ್ಮೇಲೆ ಇದೇನೋ ಸ್ವಲ್ಪ ಜಾಸ್ತಿ ಆಗಿದೆ, ದೊಡ್ಡ ಹಾಸ್ಪಿಟಲ್ ತೋರಿಸಿ ಅಂತ ಅಲ್ಲಿ ಕಳ್ಸಿದ್ರು. ಅಲ್ಲಿ ಇನ್ನೊಂದು ಟೆಸ್ಟ್ ಮಾಡಿದ್ರು. ಆಮೇಲೆನೆ ಅವರು ಡಾಕ್ಟರ್ ಹೇಳಿದ್ರು, ಈ ತರ ಆಗಿದೆ, cancer ಫಾರ್ಮ್ ಆಗಿದೆ ಇಲ್ಲಿ ಬ್ರೆಸ್ಟ್ ಅಲ್ಲಿ ಅಂತ ಹೇಳಿದ್ರು ಸರ್.
ಸೊ ಅದಾದ್ಮೇಲೆ ನಿಮ್ಗೆ ಅಲ್ಲಿ ಏನ್ ಹೇಳಿದ್ರು ಅವ್ರು? ಬೇರೆ ಟ್ರೀಟ್ಮೆಂಟ್ ಕೊಡ್ಸಿದ್ರ ಅಲ್ಲಿ?
ಸರ್, ಅವರು ಆ ರಿಪೋರ್ಟ್ ನೋಡ್ಬಿಟ್ಟು ಏನೋ ಕೀಮೋಥೆರಪಿ ಅದೇನೋ ಮಾಡ್ಬೇಕಂದ್ರು, ಮತ್ತೆ ರೇಡಿಯಾಲಜಿಸ್ಟ್ ಏನೋ ಮಾಡ್ಬೇಕಂದ್ರು. ಸರಿ, ಅಷ್ಟೊತ್ತಿಗೆ ಬಂದು ನಾವು ಬಂದು ಹೇಳ್ತೀವಿ ಅಂದ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ಯೂಟ್ಯೂಬ್ ಅಲ್ಲಿ ಬಂದು ಆಯುರ್ವೇದಿಕ್ ಅಲ್ಲಿ ಇದೆ ಅಂತ ಹೇಳಿದ್ರು. ಆಗ ಬಂದು ಇವ್ರ ಹತ್ರ ಶನಿವಾರ ಬಂದು ಅಪಾಯಿಂಟ್ಮೆಂಟ್ ತಗೊಂಡು ಇವತ್ತು ಬಂದಿದ್ದೀವಿ.
ಓಕೆ ಸರ್, ನೀವು ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ಮೇಲೆ ಡಾಕ್ಟರ್ ಹತ್ರ ಮಾತಾಡಿದಾಗ ಹೇಗೆ ಅನಿಸ್ತು? ನಿಮ್ಗೆ ನಂಬಿಕೆ ಬಂತಾ?
ಹೌದು ಸರ್, ಈಗ ಡಾಕ್ಟರ್ ಲೀಲಾ ಮೇಡಮ್ ಇದ್ರು, ಅವರು ಬ್ರೀಫ್ ಆಗಾದ್ರೆ ಎಕ್ಸ್ಪ್ಲೇನ್ ಮಾಡಿದ್ರು. ಇದು ಇಲ್ಲಿ ಮಾತ್ರ ಇದೆ, ಎಲ್ಲೂ ಹರಡಿಲ್ಲ, ಆದ್ರಿಂದ ಇದು ಮಾಡ್ಬೋದು, ಒಂದು ಟ್ರೀಟ್ಮೆಂಟ್ ತಗೊಳ್ಳಿ, ಆಮೇಲೆ ಒಂದು ಮಂತ್ ಬಿಟ್ಟ ಮೇಲೆ ಚೆಕ್ ಮಾಡಿಬಿಟ್ಟು ನೀವು ಏನಾಗಿದೆ ಅಂತ ನೋಡೋಣ ಅಂತ ಹೇಳಿದ್ರು ಸರ್.
ಓಕೆ ಸರ್, ನಿಮ್ಮ ವೈಫ್ ಆದಷ್ಟು ಬೇಗ ಹುಷಾರಾಗ್ಲಿ. Thank you sir.
Thank you sir. Thank you.
Madam ನಮಸ್ತೆ, ನನ್ನ ಹೆಸರು varun jay ಅಂತ. ಕ್ಯಾನ್ಸರ್ಗೆ ಆಯುರ್ವೇದ ಹೇಗೆ ವರ್ಕ್ ಆಗುತ್ತೆ ಅಂಡ್ ಅದು ಹೇಗೆ ಸಾಧ್ಯ, ಅದ್ರ ಬಗ್ಗೆ ಹೇಳ್ಬೋದಾ?
cancer ಏನು ಅಂತ ತಿಳ್ಕೊಂಡ್ರೆ ಟ್ರೀಟ್ಮೆಂಟ್ ಹೇಗ್ ನಡೆಯುತ್ತೆ ಅಂತ ಅರ್ಥ ಆಗುತ್ತೆ. ಅನ್ವಾಂಟೆಡ್ ಸೆಲ್ ಮಲ್ಟಿಪ್ಲಿಕೇಶನ್ ನಡೀತಿರುತ್ತೆ. ನಾವೇನ್ ಮಾಡ್ತೀವಿ ಇಲ್ಲಿ ಅಂದ್ರೆ, ಅಷ್ಟಾಂಗ ಆಯುರ್ವೇದದಲ್ಲಿ ನಾವು ರಸಾಯನ ಆಯುರ್ವೇದ ಅಂತ ಹೇಳ್ತೀವಿ. ಅದ್ರಲ್ಲಿ ಏನ್ ಮಾಡ್ತೀವಿ, ಎಲ್ಲಾ ಟಿಶ್ಯೂಗಳಿಗೂ ರೀಚ್ ಆಗುವಂತಹ ಔಷಧಿಗಳು ಅದ್ರಲ್ಲಿರುತ್ತೆ. ಎಲ್ಲ ನಾವು ಧಾತುಗಳು ಅಂತ ಹೇಳ್ತೀವಿ ಜನರಲಿ. ಅನ್ವಾಂಟೆಡ್ ಆಗಿ ಏನ್ ನಡೀತಿದೆ ಅದು ಯಾವ್ದೋ ಒಂದು ಟಿಶ್ಯೂ ಸೆಲ್ಲೇ ಓವರ್ ಗ್ರೋತ್ ಆಗ್ತಿರುತ್ತೆ. ಅದನ್ನ ಆಪ್ಟಿಮೈಸ್ ಮಾಡಿದ ತಕ್ಷಣ ಆ ಓವರ್ ಗ್ರೋತ್ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ. ಇಮ್ಯೂನ್ ಸಿಸ್ಟಮ್ ಆಪ್ಟಿಮೈಸ್ ಆಗುತ್ತೆ.
ರಸಾಯನ ಥೆರಪಿ ಮೇಲೆ ಟ್ರೀಟ್ಮೆಂಟ್ ಮಾಡ್ತಾ ಇರೋದ್ರಿಂದ ಸಸ್ಯಗಳು ಮತ್ತೆ ಖನಿಜಗಳನ್ನು ಭಸ್ಮ ಫಾರ್ಮಿಗೆ ಕನ್ವರ್ಟ್ ಮಾಡಿ ಕ್ಯಾಪ್ಸುಲ್ ಅಲ್ಲಿ ಹಾಕಿ ಕೊಡ್ತಾ ಇರೋದ್ರಿಂದ, ಧಾತು ಪೋಷಣೆ ಮಾಡಿ ಮತ್ತೆ ಟಾಕ್ಸಿಸಿಟಿಯನ್ನು ರಿಮೂವ್ ಮಾಡ್ತಾ ಇರೋದ್ರಿಂದ ಆಯುರ್ವೇದದಲ್ಲಿ ಟ್ರೀಟ್ಮೆಂಟು ಈ ಮೂಲಕ ಕೊಡ್ತಾ ಇದೀವಿ.
ಎಲ್ಲ ರೀತಿ cancer ಮೇಲೆ ನಮ್ಮ ಸೈನ್ಸ್, ನಮ್ಮ ಆಯುರ್ವೇದ ಅನ್ನೋದು ವರ್ಕ್ ಆಗುತ್ತೆ. ಯಾಕಂದ್ರೆ ನಾವು ರೂಟ್ ಕಾಸ್ ಮೇಲೆ ತುಂಬಾ ಎಂಫಸೈಸ್ ಮಾಡ್ತೀವಿ and food and lifestyle ಮೇಲೆನೂ ತುಂಬಾನು ನಾವು ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಬಾಡಿಯಲ್ಲಿ ಎಲ್ಲೇ ಆ ಥರ ಕಣಗಳಿದ್ರೂ ಅದು ಕಂಟ್ರೋಲ್ ಮಾಡ್ಕೊಂಡು ಬರುತ್ತೆ.
ತುಂಬಾ ಜನ ಪೇಷಂಟ್ಸ್ ಈ ಪುನರ್ಜನ ಆಯುರ್ವೇದ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡು ಕ್ವಾಲಿಟಿ ಆಫ್ ಲೈಫ್ ನ ಲೀಡ್ ಮಾಡ್ತಿದ್ದಾರೆ. ಸೊ ನಿಮ್ ಸುತ್ತಮುತ್ತ ಯಾರೇ cancer ಪೇಷಂಟ್ಸ್ ಇದ್ರು ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋದಿಂದ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.